ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita sahasranama ಅರ್ಥ ಚಿಂತನೆ ಭಾಗ- 149, ಶ್ಲೋಕ 181. ಅಭ್ಯಾಸಾತಿಶಯಜ್ಞಾತ ಷಡಧ್ವಾತೀತರೂಪಿಣಿ ಅವ್ಯಾಜ ಕರುಣಾಮೂರ್ತಿ ಅಜ್ಞಾನಧ್ವಾಂತದೀಪಿಕಾ. ಅಭ್ಯಾಸಾತಿಶಯಜ್ಞಾತ ಷಡಧ್ವಾತೀತರೂಪಿಣಿ ಅವ್ಯಾಜ ಕರುಣಾಮೂರ್ತಿರಜ್ಞಾನಧ್ವಾಂತ ದೀಪಿಕಾ ಎನ್ನುವಂಥದ್ದು 181ನೆಯ ಶ್ಲೋಕ. ಮೊದಲನೆಯದಾಗಿ ಅಭ್ಯಾಸಾತಿಶಯ ಜ್ಞಾತ. ಜ್ಞಾತ ಅಂತಂದರೆ ತಿಳಿಯಲ್ಪಡುವವಳು ಅಂತ ಅರ್ಥ. ಅಭ್ಯಾಸ ಅತಿಶಯ ಜ್ಞಾತ, ಅಭ್ಯಾಸದ ಅತಿಶಯದಿಂದ ಮಾತ್ರ ಜಗನ್ಮಾತೆ ತಿಳಿಯಲ್ಪಡ್ತಾಳೆ ಅಂತ. ಅಭ್ಯಾಸ ಅಂತಂದರೆ ಪುನಃ ಪುನಃ ಪ್ರಯತ್ನಿಸುವುದನ್ನು ಅಭ್ಯಾಸ ಅಂತ ಕರೀತಾರೆ. ಎಷ್ಟು ಪ್ರಯತ್ನ ಮಾಡ್ತೀವೋ ಅಷ್ಟು ಜಗನ್ಮಾತೆ ನಮಗೆ ಒಲಿಲಿಕ್ಕೆ ಸಾಧ್ಯ ಆಗತ್ತೆ. ಒಂದು ದಿನಕ್ಕೆ, ಎರಡು ದಿನಕ್ಕೆ, ಅಥವಾ ಒಂದು ಬಾರಿ ನಾವು lalita sahasranamaವನ್ನು ಪಠನೆ ಮಾಡಿದ ಮಾತ್ರಕ್ಕೆ ಒಲಿತಾಳೆ ಅಂತಂದರೆ ಹೇಳಲಿಕ್ಕಾಗೋದಿಲ್ಲ. ಅವರವರ ಪುಣ್ಯ, ಪೂರ್ವಜನ್ಮದ ಪುಣ್ಯ ಇದ್ದರೆ ತಕ್ಷಣಕ್ಕೆ ಒಲಿಬಹುದು, ಇಲ್ಲ ಅಂತಂದರೆ ಅಭ್ಯಾಸದಿಂದ ಸಾಧ್ಯ ಆಗತ್ತೆ ಅಂತ. ಭಗವದ್ಗೀತೆಯಲ್ಲಿ ಅರ್ಜುನ ಕೃಷ್ಣ ಭಗವಂತನನ್ನು ಕೇಳ್ತಾನೆ, ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ. ಈ ಮನಸ್ಸು ಬಹಳ ಚಂಚಲ ಕೃಷ್ಣ, ಇದನ್ನು ಹೇಗೆ ನಿಗ್ರಹಿಸೋದು, ಇದನ್ನು ಹೇಗೆ ಕಂಟ್ರೋಲ್ ಮಾಡೋದು ಅಂತ ಕೇಳಿದಾಗ ಭಗವಂತ ಹೇಳಿದಂತಹ ಮಾತು ಅಭ್ಯಾಸೇನ ಚ ವೈರಾಗ್ಯೇಣ. ಅಭ್ಯಾಸ ಮತ್ತು ವೈರಾಗ್ಯದಿಂದ ಮಾತ್ರ ಮನಸ್ಸನ್ನು ನಿಗ್ರಹಿಸಲಿಕ್ಕೆ ಸಾಧ್ಯ ಇದೆ ಅಂತ. ಹಾಗೆ ದೇವಿಯನ್ನ ಅರ್ಥ ಮಾಡ್ಕೊಳ್ಬೇಕು, ತಿಳ್ಕೊಳ್ಬೇಕು, ಸಾಕ್ಷಾತ್ಕರಿಸ್ಕೊಳ್ಬೇಕು ಅಂತಂದ್ರೆ ಅಭ್ಯಾಸದಿಂದ ಮಾತ್ರ ಸಾಧ್ಯ. ಅಭ್ಯಾಸ ಅತಿಶಯ ಜ್ಞಾತ, ಅಭ್ಯಾಸದ ಅತಿಶಯದಿಂದ ಮಾತ್ರ ತಿಳಿಯಲ್ಪಡುವವಳು. ಆಸುಪ್ತೇರಾಮೃತೈಃ ಕಾಲಂ ನಯೇದ್ವೇದಾಂತ ಚಿಂತೆಯ ಅಂತ ಒಂದು ಮಾತಿದೆ. ನಾವು ಹೇಗೆ ಅಭ್ಯಾಸ ಮಾಡಬೇಕು ಅಂತಂದರೆ ನಿದ್ರೆ ಬರುವವರೆಗೆ, ಸಾವು ಬರುವವರೆಗೆ ವೇದಾಂತ ಚಿಂತನೆಯನ್ನು ಮಾಡ್ತಾ ಇರಬೇಕು. ಬೇರೆ ಎಲ್ಲ ಚಿಂತನೆಗಳು ನಮ್ಮನ್ನು ದುಃಖಕ್ಕೆ ಒಳಗೆ ಮಾಡ್ತವೆ, ಆದರೆ ಆತ್ಮಜ್ಞಾನದ ಚಿಂತನೆ ಅದು ಆನಂದವನ್ನು ಮಾತ್ರ ಉಂಟು ಮಾಡುತ್ತೆ. ಹಾಗಾಗಿ ಜಗನ್ಮಾತೆಯನ್ನು ಕುರಿತು ಚಿಂತನೆ ಮಾಡುವಂಥದ್ದು ಹೇಗಿರಬೇಕು ಅಂತಂದರೆ ಆಸುಪ್ತೇರಾಮೃತೇ ಕಾಲಂ, ನಯೇದ್ವೇದಾಂತ ಚಿಂತೆಯ, ವೇದಾಂತದ ಚಿಂತನೆ ಬೇರೆಯಲ್ಲ, ಜಗನ್ಮಾತೆ ಚಿಂತನೆ ಬೇರೆಯಲ್ಲ. ಹಾಗಾಗಿ ಬ್ರಹ್ಮಾತ್ಮೈಕ್ಯ ಅನುಸಂಧಾನವನ್ನ, ಬ್ರಹ್ಮ ಮತ್ತು ಆತ್ಮ ಅರ್ಥಾತ್ ಜೀವಾತ್ಮ ಪರಮಾತ್ಮ ಇವರಿಬ್ಬರು ಒಂದೇ ಅನ್ನುವಂತಹ ಜ್ಞಾನ ಆದಾಗ ಅದನ್ನು ಮೋಕ್ಷ ಅಂತ ಕರೀತಾರೆ. ಅದಾಗುವವರೆಗೂ ನಾವು ಪ್ರಯತ್ನವನ್ನು ನಿಲ್ಲಿಸಬಾರ್ದು, ಮಾಡ್ತಾನೇ ಇರಬೇಕು ಅನ್ನುವಂಥದ್ದನ್ನು ಈ ನಾಮ ಹೇಳ್ತಾ ಇದೆ. ಮುಂದಿನ ನಾಮ ಷಡಧ್ವಾತೀತ ರೂಪಿಣಿ. ಷಟ್ ಅಧ್ವಾ ಅತೀತ ರೂಪಿಣಿ. ಷಟ್ ಅಂತಂದ್ರೆ ಆರು ಅಂತ ಅರ್ಥ, ಅಧ್ವ ಅಂತಂದ್ರೆ ದಾರಿ, ಮಾರ್ಗ, ಅತೀತ ರೂಪಿಣಿ ಅಂತಂದ್ರೆ ಅತಿಕ್ರಮಿಸಿದಂತಹ ರೂಪ ಉಳ್ಳವಳು. ಆರು ಮಾರ್ಗಗಳನ್ನು ಅತಿಕ್ರಮಿಸಿದವಳು. ಈ ಆರು ಮಾರ್ಗಗಳನ್ನು ದಾಟಿದಾಗ ಅಥವಾ ಈ ಆರು ಮಾರ್ಗಗಳಿಂದ ಜಗನ್ಮಾತೆ ನಮಗೆ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಇವುಗಳ ಮೇಲಿನ ಹಂತದಲ್ಲಿ ಜಗನ್ಮಾತೆ ಇರುವಂಥವಳು ಅಂತ. ಆ ಆರು ಮಾರ್ಗಗಳು ಪದಧ್ವಾ, ಭುವನಧ್ವಾ, ವರ್ಣಾಧ್ವಾ, ತತ್ವಾಧ್ವಾ, ಕಲಾಧ್ವಾ ಮತ್ತೆ ಮಂತ್ರಾಧ್ವಾ. ಧ್ವಾ ಅಂತಂದ್ರೆ ದಾರಿ, ಪದಾಧ್ವಾ ಅಂತಂದ್ರೆ ಪದಗಳು ಅಂತ ಅರ್ಥ. ಸುಪ್ತಿಗಂತಂ ಪದಂ ವ್ಯಾಕರಣ ಸೂತ್ರದಲ್ಲಿ ಬರುತ್ತೆ. ಸುಬಂತ, ತಿಂಗಂತ ಇವುಗಳನ್ನ ಪದ ಅಂತ ಕರಿಬೇಕು, ಅರ್ಥಾತ್ ನಾಮಪದ ಮತ್ತು ಕ್ರಿಯಾಪದ. ಪದಗಳಿಗೆ ಜಗನ್ಮಾತೆ ಸಿಗ್ತಾಳ ಅಂತಂದ್ರೆ ಇಲ್ಲ, ಅವಳು ಪದಗಳಿಗೆ ಸಿಗುವವಳಲ್ಲ. ಭುವನಾದ್ವಾ ಅಂತಂದ್ರೆ ಲೋಕಗಳಿಂದ ಜಗನ್ಮಾತೆ ಸಿಗ್ತಾಳ ಅಂತಂದ್ರೆ ಇಲ್ಲ, ಲೋಕಗಳನ್ನ ಮೀರಿ ನಿಂತವಳು. ವರ್ಣಾಧ್ವಾ, ಯಾವ ಬಣ್ಣಗಳಿಗೂ ಜಗನ್ಮಾತೆ ಸಿಗುವವಳಲ್ಲ, ಯಾವ ವರ್ಣಗಳಿಂದಲೂ ಜಗನ್ಮಾತೆ ಸಿಗುವಂಥವಳಲ್ಲ. ವರ್ಣ ಅನ್ನುವಂತಹ ಶಬ್ದಕ್ಕೆ ಅನೇಕ ಅರ್ಥಗಳಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವುಗಳನ್ನು ಕೂಡ ವರ್ಣ ಅಂತ ಕರೀತಾರೆ. ಬಣ್ಣವನ್ನು ಕೂಡ ವರ್ಣ ಅಂತ ಕರೀತಾರೆ. ಅಕ್ಷರ ವಿನ್ಯಾಸವನ್ನು ಕೂಡ ವರ್ಣ ಅಂತ ಕರೀತಾರೆ. ಇದ್ಯಾವುದರಿಂದಲೂ ಜಗನ್ಮಾತೆ ಸಿಗುವಳಲ್ಲ. ತತ್ವಾಧ್ವಾ, ತತ್ವ ಅಂತಂದ್ರೆ ಜಗನ್ಮೂಲ ಅರ್ಥಾತ್ ಕಾರಣ, ಅದರಿಂದಲೂ ಕೂಡ ತಿಳಿಯುವಂಥವಳಲ್ಲ, ಅದನ್ನೂ ಮೀರಿದವಳು. ಕಲಾಧ್ವಾ, ಕಲಾ ಅಂತಂದ್ರೆ ಚತುಷ್ಷಷ್ಟಿ ಕಲಾ, 64 ಕಲೆಗಳು, ಅವುಗಳಿಂದಲೂ ಸಿಗುವವಳಲ್ಲ. ಮಂತ್ರಾಧ್ವಾ, ಮಂತ್ರದಿಂದ ಸಿಗ್ತಾಳ ಅಂತಂದ್ರೆ ಇಲ್ಲ. ಮತ್ತೆ ಇವನ್ನೆಲ್ಲ ಯಾಕೆ ಮಾಡಬೇಕು? ಮಂತ್ರ ಜಪ ಮಾಡಿ ಅಂತೀರಾ, ಕಲೆಗಳನ್ನ ಅರ್ಥಾತ್ ವಿದ್ಯೆಯನ್ನ ತಿಳ್ಕೊಳ್ಳಿ ಅಂತೀರಾ, ತತ್ವ ಮೂಲ ಕಾರಣವನ್ನ ತಿಳ್ಕೊಳ್ಳಿ ಅಂತ ಹೇಳ್ತೀರಾ. ಹೀಗೆ ಹೇಳೋದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಇವುಗಳೆಲ್ಲ ಸಾಧನಗಳು, ಸಾಧ್ಯ ಜಗನ್ಮಾತೆ. ಮೂಲ ತತ್ವ ಸ್ವರೂಪ ಅಥವಾ ಆತ್ಮಸ್ವರೂಪ ಅಥವಾ ಜಗನ್ಮಾತೆಯ ಸ್ವರೂಪ. ಇದನ್ನ ತಿಳಿಲಿಕ್ಕೆ ಅನೇಕ ಸಾಧನೆಗಳನ್ನು ನಾವು ನೋಡ್ತಾ ಬಂದಿದ್ದೀವಿ.
ಏಕಂ ಸತ್ವಿಪ್ರಾ ಬಹುಧಾ ವದಂತಿ ಅಂತ ವೇದದ ಮಾತು. ಸತ್ಯ ಒಂದೇ, ಆದರೆ ಅದನ್ನು ತಲುಪಲಿಕ್ಕಿರುವಂತಹ ರಸ್ತೆಗಳು ಬೇರೆ ಬೇರೆ ಆಗಿರ್ತವೆ. ಹಾಗೆ ನಮ್ಮಲ್ಲೂ ಕೂಡ ಪಂಚಾಯತನ ಪದ್ಧತಿ ಅಂತ ಆಚಾರ್ಯ ಶಂಕರರು ಇಂಟ್ರೊಡ್ಯೂಸ್ ಮಾಡಿದಂತಹ ಒಂದು ಪದ್ಧತಿ ಇದೆ. ಶೈವರು, ವೈಷ್ಣವರು, ದೇವಿಯನ್ನ ಉಪಾಸನೆ ಮಾಡುವಂಥವರು, ಗಾಣಪತ್ಯರು, ಹೀಗೆಲ್ಲ ಬರ್ತಾರೆ. ಶೈವರು ಶಿವನನ್ನ ಪೂಜೆ ಮಾಡ್ತಾರೆ, ವೈಷ್ಣವರು ವಿಷ್ಣುವನ್ನ ಪೂಜೆ ಮಾಡ್ತಾರೆ, ಶಾಕ್ತರು ದೇವಿಯನ್ನ ಪೂಜೆ ಮಾಡ್ತಾರೆ, ಗಾಣಪತ್ಯರು ಗಣೇಶನನ್ನ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಸುಬ್ರಹ್ಮಣ್ಯನನ್ನ ಪೂಜೆ ಮಾಡ್ತಾರೆ, ಮತ್ತು ಕೆಲವರು ಸೂರ್ಯನನ್ನ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಚಂದ್ರನನ್ನ ಪೂಜೆ ಮಾಡ್ತಾರೆ. ಹೀಗೆ ಯಾವ ಮೂಲಕವಾದರೂ ಬನ್ನಿ, ಕೊನೆಗೆ ಬಂದು ಸೇರೋದು ಮಾತ್ರ ಒಂದೇ ತತ್ವವನ್ನ. ಹಾಗಾಗಿ ಷಡಧ್ವಾತೀತ ರೂಪಿಣಿ ಎನ್ನುವಂತಹ ನಾಮಕ್ಕೆ ಆರು ಮಾರ್ಗಗಳನ್ನು ಅತಿಕ್ರಮಿಸಿದವಳು ಅನ್ನುವಂಥದ್ದು ನೇರವಾದಂಥ ಅರ್ಥ. ಆ ಆರು ಮಾರ್ಗಗಳು ಅಂತ ಹೇಳಿದಾಗ ಸಾಧನಗಳು ಅಂತ ಅರ್ಥ. ಆ ಎಲ್ಲ ಸಾಧನಗಳ ಮೂಲಕ ನಾವು ಮೂಲದಲ್ಲಿರುವಂತಹ ಆತ್ಮಚೈತನ್ಯವನ್ನ ತಿಳಿಯಬಹುದು ಅನ್ನುವಂಥದ್ದು ಈ ನಾಮದ ಅರ್ಥ. ಮುಂದಿನ ನಾಮ ಅವ್ಯಾಜ ಕರುಣಾಮೂರ್ತಿ. ಅವ್ಯಾಜವಾಗಿ ಕರುಣಾಸ್ವರೂಪಳು ಅಂತ ಅರ್ಥ. ವ್ಯಾಜ ಅಂತಂದ್ರೆ ಕಾರಣ ಅಂತ ಅರ್ಥ. ಅವ್ಯಾಜ ಅಂತಂದ್ರೆ ನಿಷ್ಕಾರಣ. ಈ ಜಗತ್ತಲ್ಲಿ ಒಬ್ಬರನ್ನ ಒಬ್ಬರು ಪ್ರೀತಿಸ್ತಾ ಇದ್ದಾರೆ, ಕರುಣೆ ತೋರಿಸ್ತಾ ಇದ್ದಾರೆ ಅಂತಂದ್ರೆ ಬಹುಶಃ ಅಲ್ಲಿ ಏನೋ ಒಂದು ಸ್ವಾರ್ಥ ಅನ್ನುವಂಥದ್ದು ಇದ್ದೇ ಇರುತ್ತೆ. ಆ ಸ್ವಾರ್ಥವನ್ನು ಇಟ್ಕೊಂಡು ನಾವು ಇನ್ನೊಬ್ಬರ ಮೇಲೆ ಪ್ರೀತಿಯನ್ನು ತೋರಿಸ್ತಾ ಇರ್ತೀವಿ ಅಥವಾ ದಯೆಯನ್ನು ತೋರಿಸ್ತಾ ಇರ್ತೀವಿ. ಹಾಗೆಲ್ಲ ಈ ಜಗತ್ತಲ್ಲಿ ನಡೀತಾ ಇರುತ್ತೆ. ಪ್ರಯೋಜನಂ ಅನುದ್ದಿಶ್ಯ ಮಂದೋಪಿನ ಪ್ರವರ್ತತೆ ಅಂತ ಒಂದು ಬಹಳ ಪ್ರಸಿದ್ಧವಾದಂತಹ ಮಾತಿದೆ. ಆದರೆ ಜಗನ್ಮಾತೆ ಅವ್ಯಾಜ ಕರುಣಾಮೂರ್ತಿ, ಅವ್ಯಾಜವಾಗಿ ಕರುಣಾ ಸ್ವರೂಪಳು, ಕಾರಣವೇ ಇಲ್ಲ, ಆದರೂ ನಮ್ಮ ಮೇಲೆ ಕೃಪೆಯನ್ನು ತೋರ್ತಾಳೆ, ನಮ್ಮನ್ನು ಪ್ರೀತಿಸ್ತಾಳೆ. ನಿಷ್ಕಾರಣವಾಗಿ ಪ್ರೀತಿಸೋದೇ ನಿಜವಾದ ಪ್ರೀತಿ. ಅಂತಹ ಪ್ರೀತಿಯನ್ನ ತ್ಯಾಗಿಗಳಲ್ಲಿ ಕಾಣಬಹುದು, ಮಹಾತ್ಮರಲ್ಲಿ ಕಾಣಬಹುದು, ಭಗವಂತನಲ್ಲಿ ಕಾಣಬಹುದು, ಭಗವತಿಯಲ್ಲಿ ಕಾಣಬಹುದು. ಇನ್ನು ಉಳಿದಿದ್ದೆಲ್ಲವೂ ಒಂದಲ್ಲ ಒಂದು ರೀತಿಯಾದಂತಹ ಬಯಕೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಆದರೆ ಜಗನ್ಮಾತೆಯಲ್ಲಿ ನಾವು ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ನಾಮ ಅಜ್ಞಾನಧ್ವಾಂತ ದೀಪಿಕಾ. ಅಜ್ಞಾನಮೇವ ಧ್ವಾಂತಂ. ಧ್ವಾಂತ ಅಂತಂದರೆ ಕತ್ತಲು, ಅಂಧಕಾರ. ತಸ್ಯ ದೀಪಿಕಾ ಇವ ನಾಶಕತ್ವಾತ್. ಆ ಅಜ್ಞಾನ ಅನ್ನುವಂತಹ ಕತ್ತಲನ್ನ ನಾಶಗೊಳಿಸುವವಳು ಜಗನ್ಮಾತೆ. ಅಜ್ಞಾನವೆಂಬ ಕತ್ತಲಿಗೆ ದೀಪವಾಗಿರುವವಳು. ಅಜ್ಞಾನದಿಂದಲೇ ನಾವೆಲ್ಲ ದುಃಖಿತರಾಗಿರುವಂಥದ್ದು. ನಮ್ಮ ದುಃಖ ಅನ್ನುವಂಥದ್ದು ಹೋಗಬೇಕು ಅಂತಂದರೆ, ನಮಗೆ ಶಾಶ್ವತವಾದ ಸುಖ ಸಿಗಬೇಕು ಅಂತಂದರೆ ಜ್ಞಾನ ಅನ್ನುವಂಥದ್ದು ಬೇಕು. ಆ ಜ್ಞಾನ ಸ್ವರೂಪಳೇ ಜಗನ್ಮಾತೆ. ಹಾಗಾಗಿ ಅಜ್ಞಾನಧ್ವಾಂತ ದೀಪಿಕಾ, ಅಜ್ಞಾನ ಎನ್ನುವಂತಹ ಕತ್ತಲೆಗೆ ದೀಪವಾಗಿ ಇರುವವಳು ಅನ್ನುವಂಥದ್ದು ಈ ನಾಮದ ಅರ್ಥ. ಇದನ್ನೇ ಭಗವದ್ಗೀತೆಯಲ್ಲಿ ಕೃಷ್ಣ ಭಗವಂತ ಹೇಳ್ತಾನೆ, ತೇಷಾಮೇವಾನುಕಂಪಾರ್ಥಂ ಅಹಮಜ್ಞಾನಜಂ ತಮಃ ನಾಶಯಾಮ್ಯಾತ್ಮಭಾವಸ್ಥೋ ಜ್ಞಾನದೀಪೇನ ಭಾಸ್ವತ ಅಂತ. ನಾಳೆ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.